ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದೇನಪ್ಪ ಇವತ್ತು ರೆಸಿಪಿ ಇಲ್ಲ, ಇದನ್ನು ತೋರಿಸ್ತಾ ಇದ್ದಾರೆ ಎಣ್ಣೆನ ಅಂತ ಅನ್ಕೋಬೋದು. ಇವತ್ತು ಸ್ವಲ್ಪ ಮನೇಲಿ ಕೊಬ್ಬರಿ ಎಣ್ಣೆ ಕಾಯಿಸೋ ಪ್ಲಾನಿಂಗ್ ಇತ್ತು. ಹಾಗಾಗಿ ನಾನು ಯಾವ ರೀತಿ ಮನೇಲಿ ಕೊಬ್ಬರಿ ಎಣ್ಣೆ ಕಾಯಿಸಿ ಯೂಸ್ ಮಾಡ್ತೀನಿ ಅಂತ ವೀಡಿಯೋ ಶೇರ್ ಮಾಡ್ತೀನಿ, ಏನೇನು ಐಟಮ್ ಹಾಕ್ತೀನಿ ಅಂತ ಅದು ಕೂಡ ಡೀಟೇಲಾಗಿ ಹೇಳ್ತೀನಿ. ಬನ್ನಿ ಇವಾಗ ಎಣ್ಣೆ ಕಾಯ್ಸೋಕೆ ಹೋಗೋಣ. ಇಲ್ಲಿ ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಪ್ಯೂರ್ ಆಗಿರೋಂಥ ಎಲೆ ತೊಗೊಂಡು ಅಲೋವೆರಾ ತೊಗೊಂಡು ಅದರಲ್ಲಿರೋ ಲೋಳೆ ಅದನ್ನೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಅಷ್ಟು ನನಗೆ ಅಲೋವೆರಾ ಸಿಕ್ತು. ಇಲ್ಲೊಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಅರ್ಧ ಲೀಟ್ರದ್ದು ಮೂರು ಬಾಟ್ಲು ತೊಗೊಂಡಿದ್ದೀನಿ. ಅಂದರೆ 1.5 kg ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಈ ಥರ ನಾವು ಮಾಡಿ ಹಚ್ಚೋದ್ರಿಂದ ತಲೆಯಲ್ಲಿ ಡ್ಯಾಂಡ್ರಫ್ ಆಗೋದಿಲ್ಲ, ಕೂದಲು ಉದುರುತ್ತಾ ಇದ್ದರೆ ಅದು ನಿಂತೋಗುತ್ತೆ. ಹಾಗಾಗಿ ನಾನು ಏನೇನು ಹಾಕ್ತೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ, ಬನ್ನಿ. ಇನ್ನು ಯಾರೆಲ್ಲ Nisarga cooking channel subscribe ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ದಯವಿಟ್ಟು ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನಾನು ಯಾವ ರೀತಿ ಎಣ್ಣೆ ಕಾಯಿಸ್ತೀನಿ ಅಂತ ವೀಡಿಯೋದಲ್ಲಿ ಹೇಳ್ತೀನಿ, ಬನ್ನಿ. ಇಲ್ಲಿ ನಾನು 3 ಬಾಟ್ಲು ಎಣ್ಣೆನ, ಕೊಬ್ಬರಿ ಎಣ್ಣೆನ ಆ ದೊಡ್ಡ ಪಾತ್ರೆ ಎತ್ಕೋಬೇಕು. ಆದಷ್ಟು ದೊಡ್ಡ ಪಾತ್ರೆ ಇದ್ದರೆ ಎಣ್ಣೆ ಕುದೀತಾ ಕುದೀತಾ ಉಕ್ಕೋಗುತ್ತೆ, ನಾವು ಅದನ್ನು ಉಕ್ಕಿಸ್ಬಾರ್ದು. ಹಾಗಾಗಿ ನಾನು ದೊಡ್ಡದು ಪಾತ್ರೆ ತೊಗೊಂಡಿದ್ದೀನಿ. ಎಣ್ಣೆನೆಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕು ಅಂತಂದರೆ ನೀವು ಹರಳೆಣ್ಣೆ ಹಾಕೋಬೇಕು, ಖಂಡಿತ ಬೇಕು ಅಂತಂದ್ರೆಲ್ಲ ಖಂಡಿತವಾಗ್ಲೂ ಇದಕ್ಕೆ ನೀವು ಅರ್ಧ kg ಹರಳೆಣ್ಣೆ ಹಾಕೋಬೇಕು. ನಾನು ಯಾಕೆ ಹಾಕ್ಕೊಂಡಿಲ್ಲ ಅಂತ ಅದನ್ನು ಕೂಡ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಕೊಬ್ಬರಿ ಎಣ್ಣೆ ಡಬ್ಬನೆಲ್ಲ ನಾನು 3 ಬಾಟ್ಲೂ ಅದಕ್ಕೆ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆ ಕಾದೈತೆ. ಎಣ್ಣೆ ಕಾದ್ಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಅಲೋವೆರಾನ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ, ಜೆಲ್ ತೆಗ್ದು ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಹೈ ಫ್ಲೇಮಲ್ಲಿ ಅರ್ಧ ಗಂಟೆ ನಾವು ಕುದಿಸ್ಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ನೀರಿನ ಅಂಶ ಬಿಡಬೇಕು. ಹಾಗಾಗಿ ಅರ್ಧ ಗಂಟೆ ನಾನು ಇದನ್ನು ಕುದಿಸಿದ್ದೀನಿ. ಹೈ ಫ್ಲೇಮ್ ಇಟ್ಕೊಂಡೇ ಕುದಿಸಿದ್ದೀನಿ, ಸಿಮ್ ಮಾಡ್ಕೊಂಡಿಲ್ಲ. ಇದರಲ್ಲಿರೋ ಸತ್ವ ಎಲ್ಲ ಈಗ ಎಣ್ಣೆಲಿ ಬಿಟ್ಟೈತೆ. ಈಗ ಎಣ್ಣೆನ ಸಿಮ್ ಮಾಡ್ಕೋಬೇಕಾಗುತ್ತೆ. ಇವಾಗ ಹೈಯಲ್ಲಿ ಇಟ್ಕೋಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡು ಒಂದು ಇಡೀ ಬಿಳಿ ದಾಸವಾಳ, ನೋಡಿ ಬಿಳಿ ದಾಸವಾಳ ಅಂತಂದ್ರೆ ಕೂದಲುಗೆ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಒಂದಿಡಿ ಬಿಳಿ ದಾಸವಾಳ, ಒಂದಿಡಿ ಕೆಂಪು ದಾಸವಾಳ, ಕರ್ಬೇವಿನ ಸೊಪ್ಪು ಒಂದಿಡಿ, ಬಿಳಿ ದಾಸವಾಳದ ಎಲೆ, ಮತ್ತು ಇದು ತುಳಸಿ ತೊಗೊಂಡಿದ್ದೀನಿ ನಾನು. ತುಳಸಿ, ದಾಸವಾಳ ಎಲೆ, ಬಿಳಿ ದಾಸವಾಳ, ಕೆಂಪು ದಾಸವಾಳ, ದಾಸವಾಳದ ಒಂದು ಎಲೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಕೋಬೇಕಾಗುತ್ತೆ. ಕರ್ಬೇವಿನ ಸೊಪ್ಪು ಮೇನ್, ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕಬೇಕು. ಇದಕ್ಕೆ ನಾನು ಮೆಂತ್ಯನು ಮತ್ತು ಈರುಳ್ಳಿ ಬೀಜ ಹಾಕಿದ್ದೀನಿ. ಎರಡನ್ನ ಸ್ಕಿಪ್ ಮಾಡಬೇಡಿ ದಯವಿಟ್ಟು, ಅವೆರಡನ್ನ ಸ್ಕಿಪ್ ಮಾಡಬೇಡಿ. ಈರುಳ್ಳಿ ಬೀಜ ಮತ್ತು ಮೆಂತ್ಯನ ಸ್ಕಿಪ್ ಮಾಡೋಕ್ಕೆ ಹೋಗಬಾರ್ದು. ಪುಡಿ ಮಾಡಿ ಹಾಕಬೇಕು, ಇಲ್ಲಾಂದರೆ ಹಂಗೆ ಉಂಡೆನ ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಹಾಗಾಗಿ ಇದನ್ನೆಲ್ಲ ನೋಡಿ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಅದರಲ್ಲಿರೋ ಸತ್ವ ಎಲ್ಲ ಇವಾಗ ಬಿಟ್ಟೈತೆ ನೋಡಿ, ಎಣ್ಣೆ ಕಲ್ಲರು ಕೂಡ ಚೇಂಜ್ ಆಗೈತೆ. ನಾನು ಯಾವ ರೀತಿ ಕಾಯಿಸಿದ್ದೀನಿ ಅಂತ ಇವಾಗ ನಿಮಗೆ ತೋರಿಸ್ತೀನಿ ನೋಡಿ. ಕರ್ಬೇವಿನ ಸೊಪ್ಪೆಲ್ಲನೂ ನಾವು ಹಿಂಗೆ ಕೈಯಲ್ಲಿ ಮುರಿದಾಗ ಪುಡಿ ಆಗಬೇಕು, ನೀರಿನ ಅಂಶ ಅದ್ರಲ್ಲಿ ಸ್ವಲ್ಪನೂ ಇಲ್ಲ. ಇವಾಗ ಹೂದಲ್ಲೂ ಅಷ್ಟೇನೆ, ಕರ್ಬೇವಿನ ಸೊಪ್ಪಲ್ಲೂ ಅಷ್ಟೇನೆ, ಅಲೋವೆರಾ ಜೆಲ್ಲಲ್ಲೂ ಅಷ್ಟೇ, ಅದರಲ್ಲಿ ನೀರಿನ ಅಂಶ ಎಲ್ಲ ಇಲ್ಲ. ಈಗ ನಾನು ನೋಡಿ ಕರ್ಬೇವಿನ ಸೊಪ್ಪನ್ನ ಹಿಂಗೆ ಪುಡಿ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಪುಡಿ ಆಗೈತೆ ಅಂತ ನೀವೇ ನೋಡ್ಬೋದು. ಈ ಥರ ನಾವು ಕೊಬ್ಬರಿ ಎಣ್ಣೆನ ಕಾಯಿಸ್ಬೇಕಾಗುತ್ತೆ. ಇಲ್ಲ ಅಂತಂದರೆ ನೋಡಿ ಇದು ಅಲೋವೆರಾ ಜೆಲ್ ಅಲ್ವಾ, ಅದರಲ್ಲೂ ನೋಡಿ ಅದರಲ್ಲಿ ಏನೂ ಇಲ್ಲ, ಬರೀ ಅದು ಬೆಂಡು, ಅದರಲ್ಲಿ ಇರೋ ಸತ್ವ ಎಲ್ಲ ಎಣ್ಣೆಲಿ ಬಿಟ್ಟೈತೆ. ಈ ಥರ ನಾವು ಚೆನ್ನಾಗಿ ಸಿಮ್ಮಲ್ಲಿಟ್ಟು ನಾವು ಕಾಯಿಸೋದ್ರಿಂದ ಇಲ್ಲ ಅಂದರೂ 1.5ರಿಂದ 2 ಗಂಟೆ ನಾವು ಕೊಬ್ಬರಿ ಎಣ್ಣೆನ ಸಿಮ್ಮಲ್ಲಿಟ್ಕೊಂಡು ಬಿಸಿ ಮಾಡಬೇಕಾಗುತ್ತೆ.
ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಕೊಂಡೇ ಬಿಸಿ ಮಾಡಬೇಕು, ಐಯಲ್ಲಿ ಯಾವಾಗಲೂ ಇಟ್ಕೋಬಾರ್ದು. ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ ಎಣ್ಣೆ. ಈ ಟೈಮಲ್ಲಿ ನೀವು ಬೇಕು ಅಂತಂದರೆ, ನಾನು ಯಾಕೆ ಹರಳೆಣ್ಣೆ ಹಾಕಿಲ್ಲ ಅಂತಂದರೆ, ಹರಳೆಣ್ಣೆ ನಾವು ಹಾಕಿದಾಗ ನನ್ನ ಮಗಳಿಗೆ ತುಂಬಾ ಅಂಟಂಟಾಗುತ್ತೆ, ಅದು ಅವಳಿಗೆ ಇಷ್ಟ ಆಗೋದಿಲ್ಲ. ಅವಳು ಹಾಕೋಬೇಕು ಅಂತ ಅಂದಾಗ ನಾನು ಒಂದು ದಿವಸ ಮುಂಚೆನೇ ಕೈಯಲ್ಲಿನೇ ಚೆನ್ನಾಗಿ ನತ್ತಿಗೆ ಮಾತ್ರ ತಟ್ಟುತ್ತೀನಿ. ಆವಾಗ 2 ಅವರ್ ಬಿಟ್ಕೊಂಡು ಸ್ನಾನ ಮಾಡ್ತಾಳೆ. ಇಲ್ಲ ನಮಗೆಲ್ಲ ಸೆಟ್ ಆಗೈತೆ ಅಂತಂದರೆ ಇದು 1.5 ಕೆಜಿ ಕೊಬ್ಬರಿ ಎಣ್ಣೆಗೆ ಅರ್ಧ ಕೆಜಿ ಹರಳೆಣ್ಣೆ ನೀವು ಹಾಕಲೇಬೇಕಾಗುತ್ತೆ. ಹರಳೆಣ್ಣೆ ಹಾಕೋದ್ರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತೆ, ಕಪ್ಪಗಾಗುತ್ತೆ, ಉದ್ರಕ್ಕೆ ಸ್ಟಾಪ್ ಆಗುತ್ತೆ. ಹಾಗಾಗಿ ಹರಳೆಣ್ಣೆನ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ನೋಡಿ, ಚೆನ್ನಾಗಿ ಇನ್ನೂ ನಾನು ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ, ಐಯಲ್ಲಿ ಇಟ್ಕೊಂಡಿಲ್ಲ. ಯಾಕಂದರೆ ಕೊಬ್ಬರಿ ಎಣ್ಣೆ ಸೀಬಾರ್ದು ನಮಗೆ. ಅದ್ರ ಕೊಬ್ಬರಿ ಎಣ್ಣೆಗೆ ಹಾಕಿರೋ ಐಟಮಿಂದ ನಮ್ಗೆ ಅದ್ರ ಸತ್ವ ಬಿಡಬೇಕು ಹೊರತು ಕೊಬ್ಬರಿ ಎಣ್ಣೆ ಸೀದೋಗಬಾರ್ದು. ಹಾಗಾಗಿ ನಾನು ಸಿಮ್ಮಲ್ಲೇ ಇಟ್ಕೊಂಡು ಈ ಥರ ಕಾಯಿಸ್ತಾ ಇದ್ದೀನಿ. ಒಂದು ಸಲ ಈ ಥರ ಕಾಯಿಸಿ ನಾವು ಇಡೋದ್ರಿಂದ ಒಂದು 4ರಿಂದ 5 ತಿಂಗಳಾರು ಆರಾಮಾಗಿ ನಾವು ಒಂದು 2-3 ಜನ ಹಚ್ಕೋಬೋದು ಇದನ್ನು. ಹಾಗಾಗಿ ನಾನಿವತ್ತು ನಮ್ಮನೇಲಿ ಯಾವ ರೀತಿ ಕೊಬ್ಬರಿ ಎಣ್ಣೆ ಬಿಸಿ ಮಾಡಿದೆ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಇದನ್ನು ಹಂಗೆ ಬಿಟ್ಬಿಟ್ಟಿದ್ದೀನಿ ನಾನು. ಇದನ್ನು ಒಂದು ರಾತ್ರಿ ಫುಲ್ಲು ಬಿಟ್ಟು ಮಾರನೇ ದಿವಸ ಇದನ್ನು ಏನಾಗುತ್ತೆ ಅಂತ ತೋರಿಸ್ತೀನಿ. ನೋಡಿ, ನೀಟಾಗಿ ಇದನ್ನೆಲ್ಲ ಸೋರ್ಸ್ಕೊಂಡಿದ್ದೀನಿ. ಒಂದು ದಿವಸ ಎಲ್ಲ ಬಿಟ್ಟರೆ ಏನಾಗುತ್ತೆ, ಅದರಲ್ಲಿರೋ ಸತ್ವ ಎಲ್ಲ ಇನ್ನೂ ಎಣ್ಣೆಲಿ ನೀಟಾಗಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ನಾನು ಇದೇ ರೀತಿ ಕೊಬ್ಬರಿ ಎಣ್ಣೆನ ಬಿಸಿ ಮಾಡೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.